ನಮಸ್ಕಾರ ವೀಕ್ಷಕರೇ, siri_kannada ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಈ ವಾರದ ಕ್ಯಾಪ್ಟನ್ ಯಾರಾಗ್ತಾರೆ ಅಂತ ನಮ್ಮ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ನಿನ್ನೆ ನಡೆದ ಟಾಸ್ಕಲ್ಲಿ ಧನರಾಜ್ ಅವರ ಟೀಮು ವಿನ್ ಆಗಿದೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ನಿನ್ನೆ ನಡೆದ ಬೆನ್ನಿಗೆ ಚೂರಿ ಹಾಕೋ ಟಾಸ್ಕಲ್ಲಿ ಐಶ್ವರ್ಯಗೂ ಮತ್ತು ಮಂಜಣ್ಣ ಅವರಿಗೂ ತುಂಬಾ ವಾದವಿವಾದ ನಡೆದಿದೆ ಅಂತಲೇ ಹೇಳ್ಬೋದು. ಇವತ್ತಿನ ಸಂಚಿಕೆಯಲ್ಲಿ ವಿಕ್ರಮ್ ಮತ್ತು ಚೈತ್ರ ಅವರ ವಾದ ವಿವಾದ ತಾರಕಕ್ಕೇರಿದೆ ಅಂತಲೇ ಹೇಳ್ಬೋದು. ವಿಕ್ರಮ್ ಮತ್ತು ಮೋಕ್ಷಿತಾ ಅವರ ನಡುವಿನ ಮನಸ್ತಾಪನ ಜಾಸ್ತಿ ಮಾಡೋಕ್ಕೆ ನೋಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು ಚೈತ್ರ ಅವರು. ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಚೈತ್ರ ಅವ್ರನ್ನ ವಿಕ್ರಮ್ ಅವರು ನಾಮಿನೇಟ್ ಮಾಡಲು ಚೂರಿ ಬೆನ್ನಿಗೆ ಚೂರಿ ಚುಚ್ತಾರೆ. ಆವಾಗಲೇ ಇವರಿಬ್ಬರು ಜಗಳ ಸ್ಟಾರ್ಟ್ ಆಗೋದು. ನೀವು ಮೋಕ್ಷಿತಾಗಿ ಸೈಕೋ ಅಂದಿದ್ರಲ್ವಾ ಅಂತ ಚೈತ್ರ ಅವರು ಹೇಳ್ತಾರೆ. ವಿಕ್ರಮ್ ಅವರು ಅದಕ್ಕೆ ಸಮಜಾಯಿಷಿನೂ ಕೊಡ್ತಾರೆ. ಹೌದು, ನಾನು ಅಂದಿದ್ದು ನಿಜ, ಅವರು ಮಾತ್ರ ನನ್ನನ್ನು ಗೋಮುಖ ವ್ಯಾಘ್ರ ಅನ್ಬೋದು, ನಾನು ಮಾತ್ರ ಅವ್ರನ್ನ ಸೈಕೋ ಅನ್ಬಾರ್ದ ಅಂತ ಸಮಜಾಯಿಷಿನೂ ಕೊಡ್ತಾರೆ. ಹಾಗೂ ಶಿಶಿರ್ ಶಿಶಿರ್ ಅವ್ರ ಬಗ್ಗೆನೂ ಇಲ್ಲಿ ಚರ್ಚೆ ಆಗುತ್ತೆ. ಕಳೆದ ಸಂಚಿಕೆಯಲ್ಲಿ ಚೈತ್ರ ಅವರು ಶಿಶಿರ್ ಅವ್ರನ್ನ ಜೊಲ್ಲ ಅಂತ ಕರೆದಿರ್ತಾರೆ. ಅದನ್ನು ಈ ಈ ಮಾತಿನ ಬರದಲ್ಲೇ ತ್ರಿವಿಕ್ರಮ್ ಅವರು ಹೇಳ್ಬಿಡ್ತಾರೆ ಶಿಶಿರ್ ಅವ್ರಿಗೆ. ಈ ವಿಷಯ ಕೇಳಿ ಶಿಶಿರ್ ಅವರು ತುಂಬಾ ಬೇಜಾರಾಗಿ ಕೋಪ ಮಾಡ್ಕೊಂಡು ಟಾಸ್ಕ್ನೇ ನಾನು ಆಡೋದಿಲ್ಲ ಅಂತ ಕೂತಿದ್ದಾರೆ. ಇವತ್ತಿನ ಟಾಸ್ಕಲ್ಲಿ ರಜತ್ ಮತ್ತು ವಿಕ್ರಮ್ ಅವರು ಒಂದು ಟಾಸ್ಕ್ನ ಗೆದ್ದು ಚೈತ್ರ ಅವ್ರನ್ನ ಹೊರಗಿಡ್ತಾರೆ. ಮತ್ತೆ ಜಗಳ ಸ್ಟಾರ್ಟ್ ಆಗುತ್ತೆ. ರಜತ್ ಅವರು ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಗೆದ್ದು ಕ್ಯಾಪ್ಟನ್ ಆಗಿದ್ದಾರೆ ಅಂತ ಸುದ್ದಿ ಬಂದಿದೆ. ಮತ್ತೆ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲ್ನ ನೋಡ್ತಾ ಇರಿ, ನಗ್ತಾ ಇರಿ. Bye friends.